ಈ ವರ್ಷ ಒಂದು ಗುಡ್ ಓಪನಿಂಗ್ ಸಿಕ್ಕಿದೆ ಸರ್, ಎಲ್ರಿಗೂ ಗೊತ್ತು ಕಾಟೇರ ಸಿನಿಮಾ.
ಗಂಟ್ಲೆಲ್ಲ ಒಣಗೋಯ್ತು. ಎಸ್
ಆ್ಯಂಡ್ ಈಗಾಗಲೇ ನಾವು ಮಾತಾಡ್ತಾ ಇದ್ವಿ, ಆ, ಒಳ್ಳೆ ಸಿನಿಮಾಗಳು ಬಂದಾಗ ನೀವು ಹೇಳಿದ್ರಿ ಜನ ತಾನಾಗೆ ಬರ್ತಾರೆ, ಏನೋ ಇಷ್ಟ ಆಗಿರುತ್ತೆ ಸಿನಿಮಾದಲ್ಲಿ, ಏನೋ ಮೆಚ್ಕೊಳ್ತಾರೆ, ಕಾರಣ ಏನು ಬೇಕಾದರೂ ಇರ್ಬೋದು, ಬರ್ತಾರೆ ಸಿನಿಮಾ ನೋಡ್ತಾರೆ.
ಎಸ್ ಹೌದು
ಇವಾಗಂತೂ ಒಂದು ಗುಡ್ ಓಪನಿಂಗ್ ಸಿಕ್ಕಿದೆ, ಆ ಖುಷಿ ಇದೆ. ಅದೇ ಟೈಮಲ್ಲಿ ಈ ಸಿನಿಮಾನೂ ಬರ್ತಾ ಇದೆ, ಆ, ಜನ ಹೇಗೂ ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ಆ್ಯಂಡ್ ನೀವು ಹೇಳ್ದಂಗೆ ಎಷ್ಟೋ ಜನ ಬದುಕಿದ್ದಾರೆ ಅಂತ ಹೇಳ್ತಾರಲ್ಲ ಒಂದು ಸಿನಿಮಾ ಹಿಟ್ಟಾದಾಗ. ಇವತ್ತಿನ ದಿನ ಥಿಯೇಟ್ರ್ ಮ್ಯಾನೇಜರ್ಸ್ನ ಅಲ್ಲಿ ಕೆಲಸ ಮಾಡೋರ್ನ ಕೇಳಿದ್ರೆ ಮರುಜೀವ ಬಂತು ಅಂತ ಹೇಳ್ತಾರೆ, ಮತ್ತೆ ನಮಗೆ ಜೀವ ಬಂದಂಗಾಯ್ತು, ಕೈಯಲ್ಲಿ ಕೆಲಸ ಸಿಕ್ತು ಅಂತ.
ಹೌದು.
ನಿಮ್ಮ ಗರಡಿಯಿಂದ ಬಂದಂಥ ಎಷ್ಟೋ ಜನ ನಟರು ಇವತ್ತಿಗೆ ಸ್ಟಾರ್. ಈ ಸಿನಿಮಾ ಫೈವ್ ಡಿ ಸಿನಿಮಾ ಮಾಡಬೇಕಾದ್ರೆ ದರ್ಶನ್ ಸರ್ ಬರ್ತಾರೆ, ಅವ್ರು ಕೂಡ ಹೇಳ್ತಾರೆ ನಾನು ನಾರಾಯಣ್ ಸರ್ ಗರಡಿಯಿಂದ ಬಂದು ನಮ್ಮ ಅವರ ಗರಡಿಯಿಂದ ನಾನು ಬಣ್ಣ ಹಚ್ಚಿದವನು ಅಂತ. ಇವತ್ತು ನಾನು ಮಾತಾಡಿದ್ದ ಸಿನಿಮಾ ಕೂಡ ಅವ್ರದ್ದೇ. ಆ ಹೆಮ್ಮೆ ನಿಮಗಾಗಿರುತ್ತಲ್ಲ ಸರ್ ಪರ್ಸ್ನಲಿ.
ಹೌದು,
ಸೊ ಇವತ್ತು ಎಲ್ಲ ಆ, ಇಂಥ ಪರಿಸ್ಥಿತಿಲೂ ಒಂದು ಸಿನಿಮಾ ಕಾಟೇರ ಅನ್ನುವಂಥ ಸಿನಿಮಾನ ಎಲ್ಲ ಮೆಚ್ಕೊಂಡ್ರು ಅಂದಾಗ ನಿಮಗೂ ಒಳಗಡೆ ಖುಷಿ ಇರುತ್ತೆ. ಆ ನಟನ ಇಂಟ್ರೊಡ್ಯೂಸ್ ಮಾಡಿದ್ನ ಎಲ್ಲ ಒಂದು ಹೆಮ್ಮೆ ನಿಮಗೆ ಬಂದಿರಲ್ವಾ
ಹಂಡ್ರೆಡ್ ಪರ್ಸೆಂಟ್. ಹೌದೌದು, ಖಂಡಿತ, ಯಾರಿಗಾಗಲ್ಲ ಅಲ್ವಾ?
ಅಲ್ವಾ?
ನಮ್ಮ ತೋಟದ ಒಂದು ಒಳ್ಳೆ ಮರ ಒಳ್ಳೆ ಫಲ ಕೊಡುತ್ತೆ ಅನ್ನೋವಾಗ ಹಣ್ಣು ಯಾರಾದರೂ ತಿನ್ನಲಿ, ಖುಷಿಯಾಗುತ್ತೆ ಅಲ್ವಾ?
ಹ್ಮ್ ಅದನ್ನ ಅವ್ರು ಇವತ್ತು ಹೇಳ್ಕೊಳ್ತಾರಲ್ಲ ಸರ್, ಅದು ಹ್ಮ್.
ಹೌದೌದು, ಅವ್ರ ದೊಡ್ಡ ಗುಣ ಅದು, ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನೆಲ್ಲೂ ಹೇಳ್ಕೊಂಡಿಲ್ಲ, ಒಂದು ಕಡೆ ನಾನು ಹೇಳಿಲ್ಲ, ಬಟ್ ಅವ್ರು ಹೇಳಿದ್ದು ನನಗೊಂಥರ ಭಾವುಕನಾದೆ ಅವತ್ತು ನಾನು.
ಹ್ಮ್. ಅದನ್ನ ನಾನು ಅವ್ರು ಹೇಳಿದ್ದು ಕೇಳಿದ್ರೆ ನಂಗೆ ಗೊತ್ತಾಗಿದ್ದು, ಹೌದಾ ಅಂತ ಅನಿಸ್ತು. ಬಟ್ ಇವತ್ತು ನೀವು ಹೇಳ್ತಿದ್ದೀರಾ, ನೀವಂತೂ ಎಲ್ಲೂ ಹೇಳ್ಕೊಂಡಿಲ್ಲ ನಿಜ ಅದು. ಆ್ಯಂಡ್ ಬಂದು ಫೈವ್ ಡೇಸ್ ಸಿನಿಮಾಗೆ ಅವ್ರು ವಿಶ್ ಮಾಡ್ತಾರೆ, ಅದು ನಿಮ್ಮ ಐವತ್ತನೇ ಸಿನಿಮಾ, ನಾನು ಹೆಂಗೆ ಇವತ್ತು ಬೆಳೆಯೋದಕ್ಕೆ ಸರ್ ಅವಕಾಶ ಕೊಟ್ಟರು ಹಾಗೆ ಈ ಸಿನಿಮಾನೂ ಹಿಟ್ಟಾಗುತ್ತೆ ಅಂತ ಹೇಳ್ತಾರೆ.
ಹೌದು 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 ಹೌದು
ಅದು ಅದು ಎಷ್ಟು ಖುಷಿ ಆಯಿತು ಸರ್ ನೀವು ಅವ್ರನ್ನ ಕರೆಸಿ ಮಾತಾಡಿದ್ರಿ ಆ್ಯಕ್ಚುಲಿ.
ಹೌದು, ತುಂಬ ಖುಷಿ ಆಯ್ತು. ಯಾಕೆಂದರೆ ಅವರು ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ.
ಹ್ಮ್.
ಈ ಥರದೊಂದು ಕಾರ್ಯಕ್ರಮಕ್ಕೆ ಅವ್ರು ಬರ್ತೀನಿ ಅಂತ ಒಪ್ಕೊಂಡಿದ್ದೇ ದೊಡ್ಡ ವಿಷಯ. ಬಂದು ಹೃದಯ ತುಂಬಿ ಇಡೀ ತಂಡವನ್ನು ವಿಶ್ ಮಾಡಿದ್ರು ಅವರು. ತುಂಬ thanks ಅವ್ರಿಗೆ, ತುಂಬ ದೊಡ್ಡ ಗುಣ ಅವ್ರಿಗೆ.